ಮಾಡ್ತೀನಿ ಹಲೋ ಸಮೀರ್ ಕೇಳಿಸ್ತಾ ಇದೆಯಾ ನನ್ನ ವಾಯ್ಸ್ ತುಂಬಾ ಕ್ಲಿಯರ್ ಆಗಿ ಕೇಳಿಸ್ತದೆ ಸಮೀರ್ ಎಲ್ಲಿದ್ದೀರಿ ಕಾಣೆ ಆಗಿದ್ದೀರಾ ನೀವು ಅಂತ ಹೇಳಿ ಎಲ್ಲಾ ಕಡೆ ವರದಿಗಳು ಬರ್ತಾ ಇತ್ತು ನೀವು ನೋಡಿದೀರಾ ಈಗ ಜಾಮೀನ್ ಕೂಡ ಸಿಕ್ಕಿದೆ ನಾನು ಮಾಧ್ಯಮದಲ್ಲಿ ನೋಡಿ ನನಗೂ ಗೊತ್ತಾಯ್ತು ನಾನು ಕಾಣೆ ಆಗಿದೀನಿ ಅಂತ ಸೊ ನನ್ಗೂ ಗೊತ್ತಿರ್ಲಿಲ್ಲ ನಾನು ಕಾಣೆ ಆಗಿದ್ದೀನಿ ಅಂತ ಈಗ ಮಾಧ್ಯಮದಲ್ಲಿ ನೋಡಿ ಗೊತ್ತಾಯ್ತು ಅದು ಅತ್ಯಾಚಾರಿಗಳ ಪರವಾಗಿರುವಂತಹ ಮಾಧ್ಯಮಗಳಲ್ಲಿ ನೋಡಿ ಗೊತ್ತಾಯ್ತು ನಾನು ಕಾಣೆ ಆಗಿದ್ದೀನಿ ಅಂತ ಸಮೀರ್ ಎಲ್ಲಿದ್ರಿ ನೀವು ಕಾಣೆಯಾಗಿದ್ರ ಬೆಂಗಳೂರಲ್ಲಿದ್ರಾ ಮಂಗಳೂರಲ್ಲಿ ಇದ್ರ ಎಲ್ಲಿದ್ರಿ ನೀವು ಬೆಳಗ್ಗೆಯಿಂದ ಮೇಡಮ್ ನಾನು ಬೆಂಗಳೂರಲ್ಲೇ ಇದ್ದೆ ನಮ್ಮ ಬೇಗ ಬಾ ಅಂತ ಬೆಳಗ್ಗೆ ಕರೆದ್ರು ಅದೇ ಕೇಸ್ ಸರಿ ಅಂತ ಅವ್ರ ಆಫೀಸಿಗೆ ಹೋದೆ ದ್ವಾರಕನಾಥ್ ಸಾರು ನಾನು ಆಫೀಸಿಗೆ ಹೋಗಿದ್ದೀನಿ ಇವರು ನಮ್ಮ ಹಳೆ ಮನೆ ಹತ್ರ ಹೋಗಿದ್ದಾರೆ ಅವರು ಹಾಗೂ ಮಾಧ್ಯಮದವರು ಈಗ ಪೊಲೀಸ್ನವರು ನಿಮ್ಮ ಮನೆ ಸುತ್ತಿದ್ದು ನಿಮ್ ತಾಯಿಯನ್ನು ಭೇಟಿ ಮಾಡಿದ್ದು ಎಲ್ಲವೂ ನಿಮಗೆ ಮಾಹಿತಿ ಇದೆಯಾ ಹಾ ಹೇಳ್ತಾಯಿದ್ರೋ ಅಲ್ಲಿ ಸುತಮತಾ ಇರೋ ಹ್ಮ್ ಸೋ ಸಮೀರ್ ಕಾಣೆಯಾಗಿದ್ರು ಅನ್ನುವ ಸಮೀರ್ ಬಂದನದ ದೀಪಿಗೆ ಹೆದ್ರ್ಕೊಂಡ್ ಕಾಣೆಯಾಗಿದ್ರು ಈ ಎದುಕ್ಕೆ ಹೆದ್ರ್ಕೊಳ್ಳಿ ಮೇಡಂ ಅತ್ಯಾಚಾರ ಮಾಡಿದ್ರೋ ಅವರೇ ಓಪನ್ ಆಗಿ ಇರ್ಬೇಕಾದ್ರೆ ಇರಬೇಕಾರೆ ನಾವು ಹೆದ್ರ್ಕೊಳೋದು ಏನಿಲ್ಲ ನಾನು ಅಲ್ಲಿ ವಕೀಲ್ ಆಫೀಸ್ ಅಲ್ಲಿ ಇದ್ದಾಗ ಈ ಕಡೆ ಮನೆ ಕಡೆ ಬಂದವರೇ ಹ್ಮ್ ಯಾರಾದರೂ ನಿಮ್ಮನ್ನ ಕಾಲ್ ಮಾಡಿ ಸಂಪರ್ಕ ಮಾಡೋಕೆ ಪ್ರಯತ್ನ ಮಾಡಿದ್ರಾ ಈ ಆತರ ಏನು ಇಲ್ವಲ್ಲಾ ನೀವು ಇದು ಏನ್ ನಿಮ್ಮ ವಿರೋಧ ಸುಮೋಟೋ ಕೇಸ್ ದಾಖಲಾಯ್ತು ಅದಾದ ನಂತರ ನೀವು ನಾನು ತನಿಖೆಗೆ ಸಹಕರಿಸ್ತೀನಿ ನನಗ್ ಸ್ವಲ್ಪ ಸಮಯ ಬೇಕು ಅಂತ ಹೇಳಿ ಪೊಲೀಸ್ ಠಾಣೆಯಲ್ಲಿ ಅನುಮತಿಯನ್ನ ತೆಗೆದುಕೊಂಡಿದ್ರಿ ಹೇಳಿ ನಿಮ್ಮ ಪರ ವಕೀಲರು ನಮ್ಗೆ ಮಾಹಿತಿಯನ್ನು ಕೊಟ್ರು ಅದನ್ನೇ ನಾನು ನಿಮಗೆ ಕೇಳ್ತಾ ಇದ್ದೀನಿ ನೀವ್ ಏನಂತೀಲ್ ಹೋಗಿದ್ರಿ ಕಂಟಿನ್ಯೂಸ್ಲಿ ವಕೀಲರು ನಾವು ಪೊಲೀಸರಿಗೆ ಸಹಕರಿಸ್ತಾನೆ ಇದ್ದೀವಿ ಎಲ್ಲಾ ಪಾಲಿಸ್ತಾನೆ ಇದೀವಿ ಡೇಸ್ ಟೈಮ್ ಕೊಡಿ ನಾವು ಅದಕ್ಕಿನ್ನ ಪ್ರಿಪೇರ್ ಆಗಬೇಕು ಅಂತ ಹೇಳಿದ್ವಿ ಅವ್ರು ಪಾಪ ಟೈಮ್ ಕೊಟ್ಟಿದ್ರು ಆದ್ರೆ ಗೊತ್ತಿಲ್ಲ ಮೇಲ್ಗಡೆ ಇಂದ ಯಾರು ಏನ್ ಪ್ರೆಷರ್ ಹಾಕಿದ್ರು ಗೊತ್ತಿಲ್ಲ ಅವರು ಹಂಗಾಗಿ ಹುಡ್ಕೊಳಲ್ಲ ಬಂದಿದ್ರು ಬಟ್ ನೋ ವರೀಸ್ ಅದ ಓಕೆ ಸರಿ ಈಗ ಜಾಮೀನು ಸಿಕ್ಕಿದೆ ನಿಮಗೆ ಹೌದು ಹೌದು ಬಂದಿದ್ದೆಲ್ಲವೂ ಸುಳ್ಳು ಅಂತ ಖಂಡಿತ ಸುಳ್ಳು ನೂರಕ್ಕೆ ನೂರು ಸುಳ್ಳು ಈಗ ಬೆಳ ಬೆಳ್ಳಂ ಬೆಳಗ್ಗೆನೆ ನಿಮ್ಮ ಮನೆ ಹತ್ರ ಈಗ ಪೊಲೀಸ್ನವ್ರು ಸುಳ್ದಾಡ್ತಾ ಇದ್ರು ಮಾಧ್ಯಮದವ್ರು ಸುಳ್ದಾಡ್ತಾ ಇದ್ರು ಅಲ್ಲೇ ಇದ್ಬಿಟ್ಟಿದ್ರು ಬೆಳಗ್ಗೆಯಿಂದ ನಿಮ್ಮ ತಾಯಿಯವ್ರು ಮನೇಲಿದ್ರು ಅಂತ ನಮಗ್ ಗೊತ್ತಾಯ್ತು ಅವರೇ ಪೊಲೀಸ್ನವರ್ಗೆ ನಿಮ್ ಮನೆ ಎಲ್ಲಾ ತೋರ್ಸೋದ್ರು ಅಂತ ಹೇಳಿ ನೀವ್ ಪ್ಯಾನಿಕ್ ಆಗಿದ್ರ ನಿಮ್ ತಾಯಿ ಆಬ್ವಿಯಸ್ಲಿ ಹಂಗೆಲ್ಲಾ ಮತ್ತೆ ಮನೆ ಮುಂದೆ ಎಲ್ಲಾ ಬಂದ್ರೆ ಅವ್ರ ಪ್ಯಾನಿಕ್ ಆಗಿ ಆಗಿರ್ತಾರ ಒಕೆ ಹಾ ಫೋನ್ ಕಾಲ್ ಅಲ್ಲಿ ಮಾತಾಡೋದ್ ನೋಡಿ ನಂಗ ಅರ್ಥ ಆಯ್ತು ಚೂರ್ ಪ್ಯಾನಿಕ್ ಆಗಿದಾರೆ ಅಂತ ಹಾ ಇನ್ನು ಈ ಮಾಧ್ಯಮಗಳಲ್ಲಿ ಅದು ಅತ್ಯಾಚಾರಗಳ ಪರವಾಗಿರುವಂತಹ ಈ ಮಾಧ್ಯಮಗಳು ಒಂದಕ್ಕೆ ನೂರ್ ಮಾತಾಡೋದ್ ನೋಡಿ ಅವ್ರಿಕ್ ಹಾಗೆ ಆಗಿದೆ ಅನುಮತಿಯನ್ನ ಪಡೆದುಕೊಂಡಾಗಿದ್ದಾಗಿನೂ ಕೂಡ ಪೊಲೀಸರು ಮನೆ ಮುಂದೆ ಬಂದದ್ದು ಮತ್ತು ಮಾಧ್ಯಮಗಳು ಈ ಕಾರಣದಿಂದ ನಿಮ್ ತಾಯಿ ಭಯಗೊಂಡಿದ್ರು ಅಂತ ತಾವು ಹೇಳ್ತೀರಿ ಹೌದು ಮೇಡಮ್ ಹೌದು ಓಕೆ ಈಗ ನೀವು ಅನುಮತಿ ಏನನ್ನ ಪಡ್ಕೊಂಡಿದ್ದಾಗ್ಯೂ ಕೂಡ ಪೊಲೀಸರು ಮನೆ ಮುಂದೆ ಬಂದು ಈ ತರದೊಂದು ಸೀನ್ ಕ್ರಿಯೇಟ್ ಮಾಡಿದಾರೆ ಇವತ್ತು ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಏನಿದೆ ಸಮೀರ್ ಈಗ ನೋಡ್ಬೇಕು ಮೇಡಮ್ ಲಾಯರ್ಸ್ ಜೊತೆ ವಿಚಾರಿಸಬೇಕು ಏನ್ ಮಾಡಬಹುದು ಅದಕ್ಕೆ ಅಂತ ಓಕೆ ಸೊ ಅವ್ರು ಏನ್ ಹೇಳ್ತಾರೋ ಅದ್ರ ಅಕಾರ್ಡಿಂಗ್ ಮೂವ್ ಮಾಡ್ತೀವಿ ಮೇಡಮ್ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ